ಮಾಡಿಬಿಡ್ತೆ.
ಇಲ್ಲ ಬಂದಾರ ಸಿ ಎಮ್.
ಅವಕಾಶಕ್ಕಾಗಿ ಧನ್ಯವಾದಗಳು ಹೇಳ್ತಾ,
ನೀವು ಮಾತಾಡಿ, ನಿಮ್ಗೆ ಲಿಮಿಟ್ ಇಲ್ಲ ಟೈಮ್.
ಸನ್ಮಾನ್ಯ ಸಭಾಪತಿಗಳೇ, ಈ ಸರ್ಕಾರ ರಾಜ್ಯಪಾಲರ ಭಾಷಣದ ಮೂಲಕ ಸತ್ಯಕ್ಕೆ ದೂರವಾದ ಎಲ್ಲ ಸಂಗತಿಗಳನ್ನು ಕೂಡ ವಿವರಣೆ ಮಾಡಿಸಿದ್ದಾರೆ. ಅಭಿವೃದ್ಧಿ ವಿಚಾರದಲ್ಲಿ ಶೂನ್ಯ ಕಾರ್ಯಕ್ರಮಗಳು ಹಾಕ್ಕೊಳ್ತಾ ಸ್ಪಷ್ಟವಾಗಿ ಮೇಲಿಂದ ಮೇಲೆ ಆ ಭಾಷಣದುದ್ದಕ್ಕೂ ಕೇಂದ್ರ ಸರ್ಕಾರದಿಂದ ಬರಬೇಕಾದಂಥ ಹಣದ ಬಗ್ಗೆ ಎತ್ತಿ ತೋರಿಸುವಂಥ ಒಂದು ಕೆಲಸ ಬಿಟ್ಟರೆ ಇನ್ಯಾವುದು ದಿಕ್ಸೂಚಿ ಆದಂಥ ಈ ಕರ್ನಾಟಕದ ಅಭಿವೃದ್ಧಿಯ ಬಗ್ಗೆ ನಾಲ್ಕು ವಿಚಾರ ಹೇಳುವಂಥ ಒಂದು ಕೆಲಸ ಅವರು ಮಾಡಲಿಲ್ಲ.
ಇಲ್ಲಿ ಬರ್ರಿ, ಇದನ್ನು ಶರವಣ ತೋರಿಸ್ತೀನಿ.
ನಾವು ಉತ್ತರ ಕರ್ನಾಟಕದಿಂದ ಬಂದಂಥ ವ್ಯಕ್ತಿ ಮಾನ್ಯ ಸಭಾಪತಿಗಳೇ, ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡ್ತಾ ಇರುವಾಗ ಮೇಲಿನ ಮೇಲೆ ಕೃಷ್ಣೆ ಮಹದಾಯಿ ಕೈಗಾರಿಕೆಯ ಅಭಿವೃದ್ಧಿಯ ಬಗ್ಗೆ ಮಾತಾಡ್ತಾರೆ. ಭಾಳ ಸಾರಿ ನಾವು ಮಾತಾಡ್ತಾ ಇರ್ತೀವಿ, ಕೈಗಾರಿಕೆ ಅಂತೂ ನಿಮ್ಮ ಪ್ರಯತ್ನದಿಂದ ಯಾವಾಗೂ ಆಗ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೊಂದು ಕಾರಣ ಕೂಡ ಕೊಡ್ತಾ ಇರ್ತೀರಿ ನೀವು. ಇನ್ಫ್ರಾಸ್ಟ್ರಕ್ಚರ್ ಬೇಕು, ರಸ್ತೆ, ರೈಲು, ವಿಮಾನ ಸಂಪರ್ಕದ ಅನೇಕ ಸೌಲಭ್ಯಗಳ ಜೊತೆಗೆ ಅಲ್ಲಿ ಇರುವಂತಹ ಸಂಪತ್ತಿನ, ನೈಸರ್ಗಿಕ ಸಂಪತ್ತಿನ ಅವಶ್ಯಕತೆ ಕೂಡ ಇರುವಂಥದ್ದು.
What Nanjundi,
ಉತ್ತರ ಕರ್ನಾಟಕದಲ್ಲಿ ನೈಸರ್ಗಿಕ ಸಂಪತ್ತಿಗೆ ಎಂದಿಗೂ ಕೂಡ ಕೊರತೆ ಬಿದ್ದಿಲ್ಲ.
ನೀನು ಯಾವಾಗಲೂ ಇದೀಯ ನೀನು, ಈಗಲಲ್ಲ ಯಾವಾಗಲೂ ಇದೀಯ.
ವಿಪುಲವಾದಂಥ ಹಣ್ಣು ಬೆಳೆಯುವಂತಹ ಪ್ರದೇಶ, ಖನಿಜ ಸಂಪತ್ತಿನ ಪ್ರದೇಶ,
ಅವ್ರು ಹೇಳ್ತಾರೆ, ಅವರು ಹೇಳ್ಬೇಕಲ್ಲ ಅವರು.
ವಿಪುಲವಾಗಿ ನೀರಾವರಿಗೆ ಅವಕಾಶ ಆಗುವಂಥ ಇಡೀ ಭಾರತದಲ್ಲಿ ಎರಡನೇ ದೊಡ್ಡ ನೀರಾವರಿ ಪ್ರದೇಶ ಅಂತ ಗುರುತಿಸಬಹುದಾದಂಥ ಕ್ಷೇತ್ರ ಕೃಷ್ಣಾ ಕಣಿವೆ. ಆ ಕೃಷ್ಣಾ ಕಣಿವೆ ಬಗ್ಗೆ ಸರ್ಕಾರ ಸದಾಕಾಲ ಆಮೆಗತಿಯಿಂದ ನಡೀತಾ ಬಂದಂಥದ್ದು ಹೇಳ್ತಾ ಇರ್ತೇನೆ. ಸುಮಾರು ಅರವತ್ತೈದು ಎಪ್ಪತ್ತು ವರ್ಷಗಳ ಈ ಯೋಜನೆ ಇವತ್ತಿಗೂ ಕುಂಟುತ್ತಾ ತೆವಳುತ್ತಾ ಸಾಗುವಂಥದ್ದು ಇದು ವಿಪರ್ಯಾಸ ಅಂತ ಹೇಳಲೇಬೇಕಾಗ್ತದೆ.
ಭಾಳ ಸರಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅದರ ಬಗ್ಗೆ ಘೋಷಣೆ ಮಾಡ್ತಾ ಇರ್ತಾರೆ ಮೇಲಿನ ಮೇಲೆ. ಕಾಂಗ್ರೆಸ್ಸಿನ ನಡೆ ಕೃಷ್ಣೆ ಕಡೆಗೆ ಅನ್ನುವಂಥದ್ದು ಒಬ್ಬರು ಮಾಡಿದರು, ಕೂಡಲ ಸಂಗಮದ ಕಡೆ ಮತ್ತೊಬ್ಬರು ಮಾಡಿದರು. ಪ್ರಯೋಜನ ಮಾತ್ರ ಯಾವುದೂ ಕಿಂಚಿತ್ತಾದರೂ ಕೂಡ ಇವತ್ತು ಆಗಲಿಲ್ಲ. ಸುಮಾರು ಒಂದು ಲಕ್ಷ ಮೂವತ್ತೆರಡು ಸಾವಿರ ಎಕರೆ ಸ್ವಾಧೀನಪಡಿಸಿಕೊಳ್ಬೇಕಾಗಿದೆ ಇವತ್ತಿನ ದಿವಸ. ಇದಕ್ಕೆ ಬದ್ಧತೆ ಇವತ್ತಿನವರೆಗೆ ತೋರಿಸಲಿಲ್ಲ. ಕೆನಾಲ್ಗಳ ನಿರ್ಮಾಣದಂತೂ ದೂರಿನ ಮಾತು. ಮೂರಲ್ಲಿ ಯೋಜನಾ ಕೃಷ್ಣಾ ಮೇಲ್ದಂಡೆ ಹಂತ ಮೂರಲ್ಲಿ ನೀರಿನ ಬಗ್ಗೆ ಮೇಲಿನ ಮೇಲೆ ಕೇಂದ್ರ ಸರ್ಕಾರದ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಗಟ್ಟಿ ಮಾಡಿ ತೋರಿಸ್ತಾ ಇರ್ತಾರೆ.
ಫೈವ್ ಫೈವ್ ಒಂದು ಇದನ್ನು ತೊಗೊಂಬ ಅಂತೇಳಿ ಥರ್ಡ್ ಕ್ವಶನ್
ನೀವು ನೋಟಿಫಿಕೇಶನ್ ಮಾಡಿಸಿ, ಅಲ್ಲೇ ನೋಟಿಫಿಕೇಶನ್ ಮಾಡಿಸಿ ನಾವು ಇವತ್ತೇ ಕೆಲಸ ಪ್ರಾರಂಭ ಮಾಡ್ತೀವಿ ಅನ್ನುವಂಥದ್ದು.
ಸಿ ಎಮ್ ಕೊಡಬೇಕು,
ನಮ್ಮ ಇಲಾಖೆಗೆ ಸಂಬಂಧಪಟ್ಟದ್ದಲ್ಲ ಇದು.
ನೋಟಿಫಿಕೇಶನ್ ಮಾಡುವಂಥದ್ದು ಅದು ಕೋರ್ಟ್ನಲ್ಲಿ ಇದ್ದಂಥದ್ದು.
ಸಿ ಎಮ್ ಕೊಡಲಿ ಮಾರ್ಕ್ ಮಾಡಿ.
ಪಕ್ಕದ ಆಂಧ್ರ, ತಮಿಳುನಾಡು, ಮಹಾರಾಷ್ಟ್ರ, ತೆಲಂಗಾಣ, ತಮಿಳುನಾಡಲ್ಲ
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ವರ್ಗಾಯಿಸಿದೆ.
ತೋರಿಸಿ
ತೆಲಂಗಾಣ, ಈ ಮೂರು ರಾಜ್ಯಗಳ ವ್ಯಾಜ್ಯ ಹೈಕೋರ್ಟ್ ಮುಂದೆ ಇದ್ದಂಥ, ಸುಪ್ರೀಂ ಕೋರ್ಟ್ ಮುಂದೆ ಇದ್ದಂಥ
ಅದು ಕೆಂಪು ಮಾಡಿದ ತೋರ್ಸವ್ರು, ತೋರ್ಸಂಬ ಲಘು
ನವೀನ್ ಯಾರು?
ಸಂದರ್ಭದಲ್ಲಿ ಅದ್ರ ಬಗ್ಗೆ ಚಿಂತೆ ಮಾಡೋದು ಬೇಡ.
ನವೀನ್.
ಕೆಂಪು
ತೀರ್ಮಾನ ಇವತ್ತು ಬರ್ಬೋದು, ಇನ್ನೊಂದು ಆರು ತಿಂಗಳಲ್ಲಿ ಬರ್ಬೋದು, ಯಾವಾಗಲಾದ್ರೂ ಬರಲಿಕ್ಕೆ ಅವಕಾಶ ಇದೆ ಇದು.
ನವೀನ್
ತೋರ್ಸವ್ರಿ.
ಆದರೆ ಅಲ್ಲಿವರೆಗೆ ಕಾಯಬೇಕಾ?
ಹಾಂ.
ಭೂ ಸ್ವಾಧೀನ ಮಾಡುವಂಥದ್ದು, ಭೂ ಸ್ವಾಧೀನ ಪ ಒಳಪಡಿಸಿದ ನಂತರ ಅಲ್ಲಿ ಜನರಿಗೆ ಪುನರ್ವಸತಿ ಕಲ್ಪಿಸುವಂಥದ್ದು ಇದು ಜಾದೂ ಮಾಡಲಿಕ್ಕೆ ಆಗೋದಿಲ್ಲ.
ತೋರಿಸಿ ತೋರ್ಸಿ
ಇದು ಒಂದೇ ದಿವಸದಲ್ಲಿ ಮಾಡುವಂಥ ಕಾರ್ಯಕ್ರಮ ಅಲ್ಲ ಇದು.
ಒಂಬತ್ತು ಮಾರ್ಕ್ ಮಾಡಿ ತೋರಿಸ್ರಿ,
ಇದಕ್ಕಾಗಿ ಲಕ್ಷ ಕೋಟಿ ರೂಪಾಯಿ ಬೇಕು ಅನ್ನುವಂಥದ್ದನ್ನು ಕೂಡ ಅವರು ವರದಿ ಕೂಡ ಹೇಳ್ತಾ ಇದೆ. ಪ್ರತಿ ವರ್ಷ ಐದು ವರ್ಷದಲ್ಲಿ ಮುಗಿಸೇ ತೀರಿಸು ಅಂತ ಹೇಳ್ತಾ ಇದ್ದಾರೆ.
ಮಾರ್ಕ್ ಮಾಡಿ ತೋರಿಸಿ, ಮಾರ್ಕ್ ಮಾಡಿದಷ್ಟದ ಅಂತೇಳಿ
ಪ್ರತಿ ವರ್ಷ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ತೆಗೆದಿಡಬೇಕು. ವಾಸ್ತವವಾಗಿ ಕಳೆದ ಸಾರಿ ಬಜೆಟ್ನಲ್ಲಿ ಕೂಡ ಬಿಡುಗಾಸನ್ನು ಕೂಡ ಮುಖ್ಯಮಂತ್ರಿಗಳು ಅದರ ಬಗ್ಗೆ ಪ್ರಕಟ ಮಾಡಲಿಲ್ಲ. ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ, ಒತ್ತಾಯ ಮಾಡ್ತಾ ಇದ್ದೇನೆ, ಈ ಬೊಗಳೆ ಭಾಷಣ ಅನ್ನುವಂಥದ್ದು ಸತ್ಯಕ್ಕೆ ದೂರವಾದಂಥ ಭಾಷಣಗಳನ್ನು, ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ಪ್ರಕಟಿಸಿ ಮಾಡುವಂಥದ್ದು ಕೈಬಿಡಿ. ರೈತರು ಕೈಗಾರಿಕೆ ಕೇಳ್ತಾ ಇದ್ದಾರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ, ನಮ್ಮ ಜಮೀನುಗಳ ನೀರು ಕೊಡಿ ಅನ್ನುವಂಥ ಒಂದು ಪ್ರಾರ್ಥನೆ, ಆರ್ತನಾದ ಹಲವಾರು ವರ್ಷಗಳಿಂದ ಬರ್ತಾನೇ ಇದೆ. ಇವತ್ತಿಗೂ ಕೂಡ ಅದು ಈಡೇರಲಿಲ್ಲ. ಈಗಲಾದ್ರೂ ಕೂಡ ಬದ್ಧತೆ ಬಗ್ಗೆ ಮಾತನಾಡಿರುವಂಥ ಈ ಸರ್ಕಾರ ಉತ್ತರ ಕರ್ನಾಟಕದ ಜೀವನಾಡಿ, ನಾಲ್ಕೈದು ಜಿಲ್ಲೆಗಳ ಹಸಿರು ಹೊದಿಸುವಂಥ ಆ ಭೂತಾಯಿಗೆ ಅನುಕೂಲವಾದಂಥ ವಾತಾವರಣ, ನೀರಿನ ಲಭ್ಯತೆ ಇದ್ದಂಥ ಆ ಪ್ರದೇಶ ಹಸಿರಿನಿಂದ ಕಂಗೊಳಿಸಬೇಕು, ಅಲ್ಲಿ ಜನ ಬದುಕಬೇಕು, ಗೌರವದ ನೆಮ್ಮದಿಯಿಂದ ಜೀವನ ನಡೆಸಬೇಕು, ಭವಿಷ್ಯ ಕಂಡ್ಕೊಳ್ಬೇಕು ಅನ್ನುವಂಥ ಯೋಜನೆಗಳು ಇಷ್ಟೊಂದು ತಾತ್ಸಾರ ಯಾಕೆ ಅಂತ ಸರ್ಕಾರಗಳ ಪ್ರಶ್ನೆ ಬಂದಾಗ ನಮ್ಮ ಸರ್ಕಾರ, ಹಿಂದಿನ ಸರ್ಕಾರ ಸಾಕಷ್ಟು ಪ್ರಗತಿಯನ್ನು ಆ ದಿಶೆಯಲ್ಲಿ ಮಾಡಿದಂಥದ್ದು.
ಕೊಡಿ. ಕೊಡಿ, ನನ್ನ ಕಡೆ ಕೊಡಿ.
ನೋಟಿಫಿಕೇಶನ್ ಅಕ್ವಿಷನ್ ದೃಷ್ಟಿಯಿಂದ ಮಾಡ್ತಾ ಇರುವಾಗ ಅನೇಕ ಹಳ್ಳಿಗಳಿಗೆ, ಮೂವತ್ತು ಹಳ್ಳಿಗಳಿಗೆ ಅಕ್ವಿಷನ್ ಆಗುವಂಥದ್ದು, ಅನೇಕ ಹಳ್ಳಿಗಳಿಗೆ ಆ ಜಮೀನುಗಳಿಗೆ ನೋಟಿಫಿಕೇಶನ್ ಕೂಡ ಮಾಡಿದೆ. ಬಾಗಲಕೋಟೆ ಪಟ್ಟಣದ ಎರಡು ಮೂರು ಅಂಶ ಭಾಗ ಮುಳುಗಡೆಯ ಪ್ರದೇಶ ಇದ್ದಂಥದ್ದು, ಅದರ ಬಗ್ಗೆ ಕೂಡ ಯೋಜನೆ ಆ ಕಾಂಟ್ರಾಕ್ಟ್ ಕೆಲಸ ನಡೆದಿದ್ರು ಕೂಡ ಆಮೆಗತಿಯಲ್ಲಿ ನಡೆಯುವಂಥ ಒಂದು ಹುನ್ನಾರ ಅದರ ಹಿಂದೆ ನಡೀತಾ ಇದೆ ಒಂದು ದಿವಸ. ಮಾನ್ಯ ಸಭಾಪತಿಗಳೇ, ಇವತ್ತು ಮುಖ್ಯಮಂತ್ರಿಗಳು ನಾಳೆಗೆ ಬಜೆಟ್ ಪ್ರಕಟ ಮಾಡುವಂಥದ್ದು ಇದ್ದಾರೆ. ಆಗ್ರಹ ಮಾಡ್ತಾ ಇದ್ದೇನೆ ತಮ್ಮ ಮೂಲಕ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ, ಮಹಾದಾಯಿ ಯೋಜನೆಗೆ ಏನೇನು ಕಾರ್ಯಕ್ರಮ ಇನ್ನೂ ಹಾಕ್ಕೊಳ್ಬೇಕು ಸರ್ಕಾರ ವತಿಯಿಂದ, ತೀವ್ರವಾಗಿ ಆ ಕಾರ್ಯಕ್ರಮ ಹಾಕ್ಕೊಳ್ಬೇಕು, ಬದ್ಧತೆ ಪ್ರಕಟ ಮಾಡಬೇಕು. ಕನಿಷ್ಠ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಆದರೂ ಈ ಬಜೆಟ್ನಲ್ಲಿ ಅದಕ್ಕಾಗಿ ತೆಗೆದು ಇರಿಸಬೇಕು ಅನ್ನುವಂಥ ಒಂದು ಒತ್ತಾಯ ತಮ್ಮ ಮೂಲಕ ಮಾಡ್ತಾ ಇದ್ದೇನೆ. ಮೊನ್ನೆ ಬಸವಣ್ಣನವರನ್ನು, ಜಗದ್ದೋಷಿ ಬಸವಣ್ಣನವರು ಸಾಂಸ್ಕೃತಿಕ ನಾಯಕ ಅಂತ ಏನು ಅವರು ಪ್ರಕಟ ಮಾಡಿದ್ದಾರೆ. ನಾನು ಇಡೀ ನಮ್ಮ ನಾಡಿನ ಪರವಾಗಿ ನಾನು ಕೂಡ ಆ ತೀರ್ಮಾನವನ್ನು ಸ್ವಾಗತ ಮಾಡ್ತಾ ಇದ್ದೇನೆ. ಸನ್ಮಾನ್ಯ ಸಭಾಪತಿಗಳೇ, ಒಳ್ಳೆಯ ಕೆಲಸ ಮಾಡಿದ್ದಾರೆ. ಜಗಜ್ಯೋತಿ ಬಸವಣ್ಣವರಪ್ಪ ಅಂದ್ರೆ ಇಡೀ ವಿಶ್ವಕ್ಕೆ ಜ್ಯೋತಿಯಾಗಿ ಬೆಳಗಿದಂಥವ್ರು ಅವರು. ಅಂಥ ವಿಚಾರಧಾರೆಯನ್ನು ಮುಂದಿಟ್ಟಂಥವ್ರು. ವ್ಯಕ್ತಿ ವ್ಯಕ್ತಿಗಳ ನಡುವೆ ಭೇದ ಭಾವ ಎಣಿಸ್ತಾರೆ, ಇವನಾರವ ಇವನಾರವನಾದ ಇವನಮ್ಮವ ಇವನಮ್ಮವನು ಅಂತ ಒಂದು ಸಂಸ್ಕೃತಿಯಲ್ಲಿ ಜನ ಬಾಳ್ಬೇಕು, ಬೆಳಿಬೇಕು, ಬದುಕಬೇಕು ಅನ್ನುವಂಥ ಉದಾತ್ತ ವಿಚಾರಗಳನ್ನು, ಮಾನವೀಯ ಅಂತಃಕರಣ ವಿಚಾರಗಳನ್ನು ಕೂಡ ಅವರು ಪ್ರತಿಪಾದನೆ ಮಾಡುವ ಜೊತೆಗೆ ನಡೆದು ಕೂಡ ಅವರು ತೋರಿಸಿದರು. ಅಂಥವರ ಹೆಸರಿನಲ್ಲಿ ಈಗೇನು ತೀರ್ಮಾನ ಮಾಡಿದ್ದಾರೆ, ಸ್ವಾಗತ ಮಾಡ್ತಾ. ದೌರ್ಭಾಗ್ಯದ ಸಂಗತಿ, ಆ ಕೂಡಲ ಸಂಗಮ ಅಭಿವೃದ್ಧಿ ಪ್ರಾಧಿಕಾರ ಕಳೆದ ಬಾರಿ ಮೀಟಿಂಗ್ದಲ್ಲಿ ಕೂಡ ನಾನು ಹೇಳಿದ್ದೆ, ಅಸಡ್ಡೆ ತೋರಿಸೋದು ಬೇಡ. ಹಿಂದೆ ಜೆ ಎಚ್ ಪಟೇಲ್ ಅವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ವಿಶೇಷ ಒಂದು ಪ್ರಾಧಿಕಾರ ಮಾಡಿ ಅದಕ್ಕಾಗಿ ದುಡ್ಡು ಕೂಡ ತೆಗೆದಿರಿಸಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದರು. ಇವತ್ತು ಕಾಂಗ್ರೆಸ್ಸಿನ ಒಂದು ಈ ಆಡಳಿತ ವ್ಯವಸ್ಥೆಯಲ್ಲಿ ಅದಕ್ಕಾಗಿ ಹೆಚ್ಚಿನ ವಿಶೇಷವಾದಂಥ ಧನ ನೂರ ಐವತ್ತು ಕೋಟಿಯಲ್ಲಿ ಐನೂರು ಕೋಟಿ ತೆಗೆದಿರಿಸಬೇಕು. ವಿಶ್ವದ ಪಾರಂಪರಿಕ ಈ ಕ್ಷೇತ್ರದ ಪಟ್ಟಿಯಲ್ಲಿ ಅದನ್ನು ಸೇರಿಸಿ ವಿಶ್ವದ ಜನ ಬಂದು ಆ ಮಾನವೀಯತೆ ಸಾಕಾರ ಮೂರ್ತಿ ಬಸವಣ್ಣವರ ಬಗ್ಗೆ ತಿಳಿದುಕೊಂಡು ಹೋಗುವಂತಹದ್ದು, ಆ ಇತಿಹಾಸವನ್ನು ಮೇಲಿನ ಮೇಲೆ ಮೆಲುಕು ಹಾಕ್ತಾ ನಾವು ಕೂಡ ಆ ದಿಶೆಯಲ್ಲಿ ಬದುಕಬೇಕು, ಬಾಳ್ಬೇಕು ಅನ್ನುವಂಥ ಒಂದು ಸಂದೇಶ ತೆಗೆದುಕೊಂಡು ಅಂತ ಒಂದು ಕಾರ್ಯಕ್ರಮ ಆಗಲಿಕ್ಕೆ ಅವರು ಈ ಬಜೆಟ್ನಲ್ಲಿ ಕೂಡ ಹಣ ಇಡಬೇಕು ಅನ್ನುವಂಥ ಒತ್ತಾಯ ಮಾಡ್ತಾ, ಆದರ್ಶ ತತ್ವ ಪ್ರಚಾರ ಮಾಡಿದಂಥ ಆ ಕೂಡಲ ಸಂಗಮದ ಅಭಿವೃದ್ಧಿ ಬಸವಣ್ಣವರ ಒಂದು ಐಕ್ಯ ಸ್ಥಾನ ಅದು ಆಗ್ಬೇಕನ್ನುವಂಥ ಒತ್ತಡ ಈ ಸಂದರ್ಭದಲ್ಲಿ ಮಾಡ್ತಾ, ಉತ್ತರ ಭಾರತದಲ್ಲಿ ಇತ್ತೀಚೆಗೆ ತಾನೇ ರಾಮ ಮಂದಿರ ಆಯಿತು. ವಿಶ್ವದ ಅನೇಕ ಜನ ಹಿಂದೂ ಬಾಂಧವರಲ್ಲದೆ ವಿಶ್ವದ ಪ್ರತಿಯೊಂದು ಸಮುದಾಯ ಸಮಾಜಕ್ಕೆ ಸೇರಿದ ಜನ ಸಂಭ್ರಮಿಸಿದರು. ಒಬ್ಬ ಮರ್ಯಾದಾ ಪುರುಷೋತ್ತಮ ರಾಮಚಂದ್ರ, ಆದರ್ಶ ರಾಜ, ಆದರ್ಶ ಪತಿ, ಆದರ್ಶ ಮಗ, ಎಲ್ಲ ರೀತಿಯಿಂದ ಆದರ್ಶ. ಅಂಥವರ ಆಡಳಿತ ರಾಮ ರಾಜ್ಯ ಆಗ್ಬೇಕು ಅನ್ನುವಂಥ ಕನಸು ನಾವೇನು ಕಲ್ತ ಕಾಣ್ತಾ ಇದ್ದೀವಿ, ಆ ಕನಸಿನ ಹಾಗೆ ಇಲ್ಲಿ ಕೂಡ ಈ ದಕ್ಷಿಣ ಭಾರತದಲ್ಲಿ ವಿಶೇಷವಾದಂಥ ಅದಕ್ಕೆ ಒತ್ತು ಕೊಡುವಂಥದ್ದು ಆ ಕೂಡಲ ಸಂಗಮ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಐದುನೂರು ಕೋಟಿ ಬಿಡುಗಡೆ ಮಾಡೋದ್ರ ಜೊತೆಗೆ ಮೇಲಿನ ಮೇಲೆ ಮೀಟಿಂಗ್ ಮಾಡಿ ಏನು ಅಲ್ಲಿ ಕೆಲಸ ನಡೆದಿದ್ದಾವ, ಸರಿಯಾಗಿ ನಡೆದಿದ್ದಾವೋ ಇಲ್ಲೋ, ಅಲ್ಲಿ ಅವ್ಯವಹಾರ ಭ್ರಷ್ಟಾಚಾರ ಸಾಕಷ್ಟಾಗಿದೆ ಇಷ್ಟು ಒಂದು ಹದಿನೆಂಟು ಇಪ್ಪತ್ತು ವರ್ಷದಲ್ಲಿ, ಅದೆಲ್ಲ ತಡೆಗಟ್ಟಿ ಒಳ್ಳೆಯ ಅಭಿವೃದ್ಧಿ ಕಾರ್ಯಕ್ಕೆ ಅವರು ಮುಂದಾಗಬೇಕು ಅನ್ನುವಂಥ ಒತ್ತಾಯ ಈ ಸಂದರ್ಭ ಮಾಡ್ತಾ.